Sangolli Rayanna ಸೊಸೈಟಿಯಲ್ಲಿಟ್ಟ ನೂರಾರು ಕೋಟಿ ರೂಪಾಯಿ ಗ್ರಾಹಕರಿಗೆ ವಂಚಿಸಿದ ಪ್ರಕರಣವನ್ನು ಶೀಘ್ರದಲ್ಲೇ ಇತ್ಯರ್ಥಗೊಳಿಸಬೇಕೆಂದು ಆಗ್ರಹಿಸಿ ಸಂತ್ರಸ್ತ ಠೇವಣಿದಾರರು ಸೋಮವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ಸೊಸೈಟಿಗಳಿಗೆ ಸಕ್ಷಮ ಪ್ರಾಧಿಕಾರವನ್ನು ನೇಮಕ ಮಾಡಿ ಕರ್ನಾಟಕ ಸರ್ಕಾರವು ಆದೇಶ ಮಾಡಿದಂತೆ ಸದರಿ ಅಧಿಕಾರಿ ಠೇವಣಿದಾರರ ದಾಖಲೆಗಳನ್ನು ಸಂಗ್ರಹಿಸಿದ್ರು. ಆದರೆ ಸಕ್ಷಮ ಪ್ರಾಧಿಕಾರದವರು ಕಲಂ 7ರ ಪ್ರಕಾರ ಸರಿಯಾದ ದಾಖಲೆಗಳು ಇರೋದಿಲ್ಲವೆಂದು ಸುಮಾರು 6,000ಕ್ಕಿಂತಲೂ ಹೆಚ್ಚು ಠೇವಣಿದಾರರ ಅರ್ಜಿಗಳನ್ನು ತಿರಸ್ಕರಿಸುತ್ತಾರೆ. ಮತ್ತು ಕೆಪಿಐಡಿ ನ್ಯಾಯಾಲಯವು ಹಾಗೂ ಡಿಆರ್ಟಿ ಸಾಲ ವಸೂಲಿ ನ್ಯಾಯಾಲಯ ಮಂಡಳಿಯು ಬೆಂಗಳೂರಿನಲ್ಲಿರೋದ್ರಿಂದ ಪ್ರಕರಣಗಳ ವಿಚಾರಣೆಗೆ ಹಾಜರಾಗಲು ತುಂಬಾ ತೊಂದರೆಯಾಗಿರುತ್ತದೆ. ಶ್ರೀ ಸಂಗೊಳ್ಳಿ ರಾಯಣ್ಣ ಅರ್ಬನ್ ಕೋಆಪರೇಟಿವ್ ಹಾಗೂ ಸೌಹಾರ್ದ ಸಹಕಾರಿ ಸೊಸೈಟಿ ಮತ್ತು ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ನಿಯಮಿತ ಸೊಸೈಟಿ ಎಲ್ಲ ಠೇವಣಿದಾರರ ಹಣವನ್ನ ಮರಳಿ ಕೊಡಿಸಬೇಕು ಹಾಗೂ ಬೆಳಗಾವಿಯಲ್ಲಿ ಕೆಪಿಐಡಿ ಮತ್ತು ಡಿಆರ್ಟಿ ನ್ಯಾಯಾಲಯ ಮಂಡಳಿಯನ್ನ ಸ್ಥಾಪಿಸಬೇಕೆಂದು ಆಗ್ರಹಿಸಿದ್ರು.
ಅಂತ ನಾನು ಠೇವಣಿದಾರ ಇದ್ದೀನಿ. ಸಂಗೊಳ್ಳಿ ರಾಯಣ್ಣ ಬ್ಯಾಂಕಿನ ಠೇವಣಿದಾರ ಇದ್ದು, ಈಗ ಕಳೆದ ಒಂದು ವರ್ಷದಿಂದ ನಾವು ಹೋದ ವರ್ಷ ಜನವರಿ ತಿಂಗಳಲ್ಲಿ ಬೆಂಗಳೂರಿನ ವಿಶೇಷ ಅಧಿಕಾರ ನೇಮಕ ಮಾಡಿದ್ದು, ಠೇವಣಿದಾರರ ಹಣವನ್ನು ಮರಳಿ ಕೊಡ್ತೇವಂತ ವಿಶೇಷ ಅಧಿಕಾರ ಬೆಂಗಳೂರಿನಲ್ಲಿ ಎಲ್ಲ ಠೇವಣಿದಾರರನ್ನ ಕರೆಸಿ ಅವರಿಂದ ಎಲ್ಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತೇವಂತ ಅಲ್ಲಿ ಕರೆಸಿ ಇಲ್ಲಿವರೆಗೆ ಹಣವನ್ನು ಮರಳಿ ಪಾವತಿ ಮಾಡದೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳಾರದೆ ಈಗ ಏಕಾಏಕಿಯಾಗಿ ಠೇವಣಿದಾರರ ಹಣವನ್ನ ನಾವು ನಿಮ್ಮ ಎಲ್ಲ ಮನವಿಯನ್ನ ರಿಜೆಕ್ಟ್ ಮಾಡಿದ್ವಿ ಅಂತ ಲೆಟರ್ ಕಳಿಸುತ್ತಾರೆ. ಆದ ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಎಲ್ಲಾ ಠೇವಣಿದಾರರ ಹಣವನ್ನು ಮರಳಿ ಪಾವತಿ ಮಾಡಬೇಕು ಮತ್ತು ಇವರ ಎಲ್ಲ ನ್ಯಾಯವನ್ನು ಕೊಡಿಸ್ಬೇಕಂತ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ.
Sankalp Shinde, KMM Kannada news, Belagavi.